ನಮಸ್ಕಾರ. ನಾನು ಕದ್ದ ಕತೆ ಹದಿನೇಳು. ಇದು ನನಗೆ ಪರಿಣಾಮ ಬೀರತಕ್ಕಂಥ ಹಲವಾರು ಕತೆಗಳಲ್ಲಿ ಇದು ಸಹ ಒಂದು. ಆಗಾಗ ಜ್ಞಾಪಕ ಮಾಡ್ಕೊಳ್ತಲೇ ಇರ್ತೀನಿ. ನೇರವಾಗಿ ಕತೆ ಬಂದ್ಬಿಡ್ತೀನಿ. ಯೇಸುವಿನ ಕೊನೆಯ ದಿನಗಳು ಗೊತ್ತಿದೆ. ಆ ಯೇಸು ಅವ್ರ ಮೇಲೆ ಸಾಕಷ್ಟು ಆಪಾದನೆಗಳನ್ನು ಹೊರಿಸಿ ನಂತರ ಕೊನೆ ಟೈಮಲ್ಲಿ ಅವರಿಗೆ ಒಂದು ಶಿಲುಬೆನೂ ಅವ್ರ ಮೇಲೆ ಹೊರಿಸಿ ಅದನ್ನು ಬಹ ಭಯಂಕರ ಯಮಭಾರವಾಗಿರ್ತಕ್ಕಂಥದ್ದನ್ನು ಒತ್ಕೊಂಡು ಕರ್ಕೊಂಡು ಕರ್ಕೊಂಡು ಗುಡ್ಡದ ಮೇಲೆ ಕರ್ಕೊಂಡು ಹೋಗ್ತಾರೆ. ನಂತರ ಆ ಶಿಲುಬೆಯನ್ನು ನಿಲ್ಲಿಸಿ ಅವ್ರ ಕಡೆಯಿಂದಲೇ ಗುಂಡಿ ತೆಗೆಸಿ ಶಿಲುಬೆಯನ್ನು ನಿಲ್ಲಿಸಿ ಅವರ ದೇಹದ ಪ್ರತಿಯೊಂದು ಭಾಗಗಳಿಗೂ ಸಹ ಮೊಳೆಗಳನ್ನು ಹೊಡೆದುಬಿಟ್ಟು ಬದುಕಿರುವಾಗಲೇ ಆ ನಂತರ ಮುಳ್ಳಿನ ಕಿರೀಟವನ್ನು ತಲೆಗೆ ಚುಚ್ಚಿ ಚುಚ್ಚಿ ಹಾಕಿ ಚಿತ್ರಹಿಂಸೆಯನ್ನು ಕೊಡ್ತಾ ಇರ್ತಾರೆ. ನಿಜವಾಗ್ಲೂ ಸಹ ಯೋಚನೆ ಮಾಡಿ, ಒಬ್ಬ ಸಾಮಾನ್ಯ ಮನುಷ್ಯ ಆದರೆ ಸುಮ್ಮನೆ ಇರ್ತಾನೆ? ಹೇಗಾದರೂ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಕೂಗೋದು, ಚಿರ್ಲೋದು ಏನೇನೋ ಒಂದು ಮಾಡ್ತಾ ಇರ್ತಾನೆ. ಆದರೆ ಈ ಮನುಷ್ಯ ಯಾವ ರೀತಿ ಇದ್ದ ಮನುಷ್ಯ ಅಂತ ಯೋಚನೆ ಮಾಡಿ. ಇಷ್ಟೆಲ್ಲ ಆಗ್ತಾಯಿದ್ರೂ ಸಹ ನಾವು ಹೇಳ್ದಾಗ ಕೇಳು ಅಂತಂತ ಹೇಳಿದರೂ ಸಹ ಮನುಷ್ಯ ಸತ್ಯವನ್ನು ಬಿಟ್ಟು ವಿಚಲಿತ ಆಗಲ್ಲ. ಆಗ ಇವರ ಈ ಒಂದು ಚಿತ್ರಹಿಂಸೆಗೋಸ್ಕರನಾದ್ರು ಒಪ್ಕೊತಾನೆ ಅಂದರೆ ಆತ ತಾನು ಏನು ಅಂದ್ಕೊಂಡಿರ್ತಾನೆ ಆ ಸತ್ಯವನ್ನು ಪ್ರತಿಪಾದಿಸ್ತಾ ಇರ್ತಾನೆ. ಕೊನೆಗೆ ಮೈಯಲ್ಲಿ ರಕ್ತ ಇಳಿತಾ ಇರುತ್ತೆ, ತಲೆಯಲ್ಲಿ ರಕ್ತ ಇಳಿತಾ ಇರುತ್ತೆ, ಮೊಳೆಗಳನ್ನು ಶಿಲುಬೆಗೆ ನಿಲ್ಲಿಸ್ಬಿಟ್ಟು ಹೊಡೆದ್ಬಿಟ್ಟಿರ್ತಾರೆ. ಆ ಕೊನೆ ಸಂದರ್ಭದಲ್ಲಿ ಆ ಮನುಷ್ಯ ಹೇಳ್ತಕ್ಕಂಥ ಮಾತೇ ಈ ಕಥೆಯ ಸಾರಾಂಶ. ಅಯ್ಯೋ ದೇವರೇ, ಈ ಜನಗಳಿಗೆ ತಾವು ಏನು ಮಾಡ್ತಾ ಇದ್ದೀವಿ ಅಂತ ಗೊತ್ತಿಲ್ಲ, ದಯವಿಟ್ಟು ಅವರನ್ನು ಕ್ಷಮಿಸ್ಬಿಡು ತಂದೆ ಅಂತ ಹೇಳ್ತಾನೆ. ಆಹಾ, ಎಂಥ ಮಾತ್ರಿ ಇದು, ಹ್ಞೂ ಅಲ್ವಾ? ನೋಡಿ, ದೊಡ್ಡವರು ಅಂತಂದರೆ ಅದಕ್ಕೆ ನಾವು ಹೇಳ್ತಕ್ಕಂಥದ್ದು ದೊಡ್ಡವರು ದೊಡ್ಡವರೇ ಅಂತಂತ. ಹಾಗಾಗಿ ಇದೊಂದು ನನಗೆ ಭಾಳ ಪರಿಣಾಮ ಬೀರತಕ್ಕಂಥ ಕತೆ. ಇವತ್ತು ಜನಗಳು ಯಾವ್ಯಾವ ರೀತಿ ಇದ್ದಾರೆ ನೋಡ್ರಿ, ಆ ಮನುಷ್ಯನ ಕ್ಷಮಾಗುಣವನ್ನು ಅಲ್ವೇ? ಧನ್ಯವಾದಗಳು.